ಗಿಡ ಇಟ್ಕೊಳ್ಬೇಕಾ ಮಕ್ಕಳು?
ತಿಮ್ಮಯ್ಯ ಸರ್.
ಎರಡು ಬ್ಯಾನರ್ ಬರಬೇಕು. ಸ್ವಲ್ಪ ಹಿಂದಿನ ತನಕ ಪೂರ್ತಿ ಸಿಗುವಾಗ, ಈಗ ಈ ಆ್ಯಂಗಲ್ ತನಕ ಪೂರ್ತಿ ಸಿಗುವ.
ಎಲ್ಲರಿಗೂ ನಮಸ್ಕಾರ. ನಾವು ಕೊಡಗು ಪರಿಸರ ರಕ್ಷಣಾ ಹೋರಾಟ ಸಮಿತಿ, ನಾನು ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಸಂಘಟನೆ ಅಂದರೆ ಒಂದು ಕಾರ್ಯಚಟುವಟಿಕೆ ನಮ್ಮ ಒಂದು ವರ್ಷದಿಂದ ಈಗ ನಡೀತಾ ಇದೆ. ಈಗಾಗಲೇ 3-4 ಕಾರ್ಯಕ್ರಮಗಳನ್ನ, ಜಾಗೃತಿ ಜಾಥಾಗಳನ್ನ ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ಇಂದು ಪರಿಸರ ದಿನಾಚರಣೆಯನ್ನು ಜಾಗತಿಕ ಮಟ್ಟದಲ್ಲಿ ಒಂದು ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಸಹ ನಾವೊಂದು ಪರಿಸರದ ವಿಚಾರವಾಗಿ ಹೋರಾಟ ಮತ್ತು ರಕ್ಷಣೆ ವಿಚಾರವಾಗಿ ಹೋರಾಟ ಮಾಡೋದರಿಂದ ನಮಗೂ ಪರಿಸರದ ಒಂದು ಕಾಳಜಿ ಜಾಸ್ತಿನೇ ಇದೆ. ಹಾಗಾಗಿ ನಾವು ಇವತ್ತು ನಿಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಸರ್ಕಾರಿ ಜೂನಿಯರ್ ಕಾಲೇಜ್ ಈ ಮೈದಾನದಲ್ಲಿ ಒಂದು ಗಿಡವನ್ನು ನೆಡುವ ಮೂಲಕ ಈ ಒಂದು ಪರಿಸರ ರಕ್ಷಣಾ ಹೋರಾಟ ಸಮಿತಿಯಿಂದ ಒಂದು ಪರಿಸರದ ಕಾಳಜಿಯೊಂದಿಗೆ ಸಸಿ ನೆಡೋದ್ರ ಮೂಲಕ ಇವತ್ತೊಂದು ದಿನಾಚರಣೆಯನ್ನು, ಪರಿಸರ ದಿನಾಚರಣೆಯನ್ನು ಆಚರಿಸುವ ಅಂತೇಳಿ ಇವತ್ತು ಬಂದಿದ್ದೀವಿ. ತಾವೆಲ್ಲರೂ ಕೈ ಜೋಡಿಸಿದ್ದೀರಾ ಮತ್ತು ಶಾಲಾ ವಿದ್ಯಾರ್ಥಿಗಳಿಂದ ಹಿಡಿದು ಅಧ್ಯಾಪಕರಿಂದ ಹಿಡಿದು ಎಲ್ಲರೂ ಕೈ ಜೋಡಿಸಿದ್ದೀರಾ. ತಮಗೆಲ್ಲರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನ ಕೋರುತ್ತಾ ನಾವು ಇವತ್ತು ಈ ಒಂದು ಪರಿಸರ ದಿನಾಚರಣೆಗೆ ಚಾಲನೆಯನ್ನು ಕೊಡುವ ಅಂತ ಕೇಳ್ಕೊಳ್ತೇನೆ. ಹಾಗೆ ಪ್ರಾಂಶುಪಾಲರಿಗೆ ನಾವು ನಮ್ಮಿಂದ ಒಂದು ಸಣ್ಣದಾಗಿ ಒಂದು ಗಿಡವನ್ನು ಕೊಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೀವಿ. ಬನ್ನಿ ಸರ್, ತಗೊಳ್ಳಿ ಸರ್. ನೀವು ನೀವು ಈ ಕಡೆ. ಆಗಿದೆಯಾ?
ದಿನಾಚರಣೆಯ ಶುಭಾಶಯಗಳು. ಇಂದು ವಿಶ್ವ ಪರಿಸರ ದಿನ. ನಾವು ಸಾಂಕೇತಿಕವಾಗಿ ಇವತ್ತು ಗಿಡ ನೆಡ್ಬೋದು ಮಕ್ಕಳೇ, ಆದರೆ ನಾವು ಪರಿಸರ ಸಂರಕ್ಷಣೆಯಲ್ಲಿ ಲಾಭವನ್ನು ನೋಡಬಾರ್ದು. ಇವತ್ತು ಸೀಬೆಕಾಯಿ ಮರ ನಡ್ತೀವಿ, ಗಿಡ ನಡ್ತೀವಿ, ಕಾಫಿ ಗಿಡ ನಡ್ತೀವಿ, ತೆಂಗಿನ ಮರ ನಡ್ತೀವಿ, ಇದೆಲ್ಲ ನಮ್ಮ ಲಾಭಕ್ಕೆ ಅಷ್ಟೆ.
ಇವರು ಏನು ಇವತ್ತೊಂದು ಪರಿಸರವಾದಿಗಳು ಅಂತ ಹೇಳ್ಬೋದು. ಶ್ರೀಯುತ ಕೊಡಗು ಪರಿಸರ ರಕ್ಷಣಾ ಹೋರಾಟ ಸಮಿತಿಯಿಂದ ಆಗಮಿಸಿರ್ತಕ್ಕಂತಹ ಶ್ರೀಯುತ ಶಶಿಯವರು ಹಾಗೂ ಇನ್ನುಳಿದಂಥ ಮಾಜಿ ಕೌನ್ಸಿಲರ್ಗಳು ಎಲ್ಲ ಆಗಮಿಸಿದ್ದಾರೆ. ಎಲ್ರಿಗೂ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಪರಿಸರವಾದಿಗಳು ಯಾಕೆ ಅಂತ ಹೇಳ್ತೀನಿ ಅಂದರೆ, ಇವರು ರೀಸೆಂಟಾಗಿ ಒಂದು ಜಾಥವನ್ನು ಮಾಡಿದ್ದಾರೆ. ಇಲ್ಲಿ ಮಾಕುಟ್ಟದಿಂದ ವಿರಾಜಪೇಟೆ ತನಕ ಒಂದು ಜಾಥವನ್ನು ಮಾಡಿದ್ದಾರೆ. ಪರಿಸರ ಸಂರಕ್ಷಣೆಯಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು ಶ್ರೀಯುತ ಶಶಿ ಅವರನ್ನು. ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಇವತ್ತು ಬೇರೆ ವಿಶೇಷವಾದ ದಿನ. ಪರಿಸರ ಸಂರಕ್ಷಣೆಯಲ್ಲಿ ನಾವು ಗಿಡವನ್ನು ನೆಡೋದು ಮಾತ್ರ ಅಲ್ಲ, ಅದರ ಸಂರಕ್ಷಣೆ ಮಾಡ್ಬೋದು. ನಾವು ಆಗಲೇ ಹೇಳಿದೆ ನಾನು, ಪರಿಸರ ಸಂರಕ್ಷಣೆಯಲ್ಲಿ ಲಾಭವನ್ನು ನೋಡಬಾರ್ದು. ಈ ಥರ ಗಿಡಗಳನ್ನ ನೆಡಬೇಕು, ಕಾಡಿನ ಗಿಡಗಳನ್ನ ನಾವು ನೆಡಬೇಕು. ಪರಿಸರದಿಂದ ನಾವು ತುಂಬ ಕಲಿಯಕ್ಕಿದೆ. We can learn compassion, tolerance, coexistence. Coexistence ಅಂದರೆ ಸಹಬಾಳ್ವೆ. ಇದೆಲ್ಲವನ್ನು ನಾವು ಪರಿಸರದಿಂದಲೇ ಕಲಿಯೋದು. ಎಲ್ಲಿ ತನಕ ನಾವು ಪರಿಸರದಲ್ಲಿ ಒಂದು ಅಂಗ ಅಂತ ನಾವು ತಿಳ್ಕೊಳ್ತೀವೋ ಅಲ್ಲಿ ತನಕ ನಾವು ಈ ಪರಿಸರನ ಸಂರಕ್ಷಣೆ ಮಾಡೋಕ್ಕಾಗಲ್ಲ. ಪರಿಸರ ಅಂದರೆ ನಾವು ಎಲ್ಲೋ ಅಲ್ಲಿ ಬೆಟ್ಟ ಗುಡ್ಡ ಕಾಣಿಸುತ್ತೆ ಅಲ್ವಾ, ಅದೇ ಪರಿಸರ ಅಂತ ತಿಳ್ಕೊಳ್ತೀವಿ. ಇಲ್ಲ, ನಾವು ಪರಿಸರದ ಒಂದು ಅಂಗ. ನೀವು ಆ ಭಾವನೆ ಎಲ್ಲಿ ತನಕ ಬರುತ್ತೆ, ಬಂದರೆ ಮಾತ್ರ ಪರಿಸರವನ್ನು ನಾವು ರಕ್ಷಣೆ ಮಾಡೋಕ್ಕೆ ಸಾಧ್ಯ ಆಗೋದು. Got it? ಇವತ್ತು ನೋಡಿ, ನಾವು ಗಿಡವನ್ನು ನಡ್ತೇವೆ, ನಾಮಕಾವಸ್ಥೆ ನಾವು ನಡೋದಲ್ಲ. ನಾಳೆಯಿಂದ ನಾವು ಒಂದು ಐದೈದು ಮಕ್ಕಳಿಗೆ ನಾನು ಜವಾಬ್ದಾರಿಯನ್ನು ಕೊಡ್ತೇನೆ. ಡೈಲಿ ಅದರ ಸಂರಕ್ಷಣೆ ಮಾಡಬೇಕು, ನೀವು ನೀರು ಹಾಕಬೇಕು. ಓಕೆ, ಈ ಒಂದು ಸಂದರ್ಭದಲ್ಲಿ ಆಗಮಿಸ್ತಕ್ಕಂಥ ಶ್ರೀಯುತ ಶಶಿ ಅವರೊಂದು ಎರಡು ಮಾತನಾಡಬೇಕಂತ ವಿನಂತಿಸ್ಕೊಳ್ತೇನೆ.
ಇರುವಂಥ ಒಂದೊಂದು ಸಸಿಗಳನ್ನ ಚೆನ್ನಾಗಿ ಕಾಪಾಡಿ ಅವು ಬೆಳೀಲಿ. ಯಾಕೆ ಅಂತಂದರೆ ಇವತ್ತು ಪರಿಸರದ ಜಾಗೃತಿಗೆ ನಾವು ಪ್ರಯತ್ನ ಪಡೋದಕ್ಕಿಂತಲೂ ಮಕ್ಕಳಾದ ನೀವು ಮುಖ್ಯ. ನೀವು ಒಬ್ಬೊಬ್ಬರು ಒಂದೊಂದು ಗಿಡ ನೆಟ್ಟರೆ, ಒಂದೊಂದು ಗಿಡನ ನೀವು ನೋಡ್ಕೊಂಡಿದ್ದೇ ಆದರೆ ಅದರಿಂದ ಆಗುವಂಥದ್ದೇ ಬೇಕು. ಈಗ ನೀವು ನೋಡಿದ್ದೀರಾ, ಇಲ್ಲ ಅಂತಲ್ಲ, ಗ್ಲೋಬಲ್ ವಾರ್ಮಿಂಗ್ ಅಂತಂದೇಳಿ ಈಗ ನಿಮಗೂ ಗೊತ್ತಿರುತ್ತೆ. ಪರಿಸರ ಮಾಲಿನ್ಯಕ್ಕೆ ಪೂರಕವಾಗಿ ಮನುಷ್ಯನ ಆಸೆ, ದುರಾಸೆ ಅಂತಲೇ ಹೇಳಬೇಕು, ದುರಾಸೆಯಿಂದ ಈಗ ಪರಿಸರ ಹಾಳಾಗ್ತಾ ಇದೆ. ಆದರೆ ನೀವೆಲ್ಲರಲ್ಲೂ ಕೂಡ ಒಂದೊಂದು ಗಿಡನ ಬೆಳೆಸೋವಂಥ ಕೆಲಸವನ್ನು ನೀವು ಮಾಡಿದ್ದೇ ಆದರೆ you are thanking for your God.
We are encroaching this nature bit. ಸ್ವಾರ್ಥಕ್ಕೋಸ್ಕರ ನಾವು ಈ ಪ್ರಕೃತಿಯನ್ನು ಬಿಟ್ ಬೈ ಬಿಟ್ ಎನ್ಕ್ರೋಚ್ ಮಾಡ್ತಾ ಇದ್ದೀವಿ. ಒಂದು ಸಾಧನೆ ಅಂದ್ರೆ ನಾನು ಏನೋ ಒಂದು ಸಾಧನೆ ಮಾಡಿದ್ದೀನಪ್ಪ ಅಂಥವ್ರಿಗೆ ನೀವು ಕೇಳಿ, ನೀವು ಸಾಧನೆ ಮಾಡಿದ್ದೀರಲ್ವಾ, ಒಂದು 10 ಗಿಡ ನೆಟ್ಟಿದ್ದೀರಾ ಅಂತ, ಅದು ಸಾಧನೆ. ಆ ಒಂದು ಅರ್ಥದಲ್ಲಿ ಸರ್ ಮಾತಾಡಿದ್ದಾರೆ. ಅವರಿಗೆಲ್ಲರ ಪರವಾಗಿ ಧನ್ಯವಾದಗಳನ್ನು ಕೋರ್ತೇನೆ.
ಸಾಕಲ್ಲ ಸರ್? ಕೈಯಲ್ಲಿ ಹಾಕಿ, ಕೈಯಲ್ಲಿ ಹಾಕಿ.
ಸಾಕು.
ಕಾಲು ಸ್ವಲ್ಪ ಹಿಂದೆ.
ಬನ್ನಿ, ನೀವು ಬನ್ನಿ.
ಬ್ಯಾನರ್ ಮುಂದೆ ಬರ್ತೀರಪ್ಪ. ಸೈಡ್ ಬನ್ನಿ, ಈ ಕಡೆ ಬನ್ನಿ ಬ್ಯಾನರ್.
ಹಾಂ, ಇರಿ ಇರಿ.
ಸ್ವಲ್ಪ ಈ ಕಡೆ ಮೇಡಮ್, ನೀವು ಈ ಕಡೆ ಬನ್ನಿ ಹಂಗೆ.
ಕಾಣುತ್ತಾ ಸರ್?
ಈ ಕಡೆ ಇನ್ನೂ ಈ ಕಡೆ ಬನ್ನಿ.
ಹಾ, ಇಲ್ಲಿ ಇಲ್ಲಿ ಇಲ್ಲಿ, ಈ ಕಡೆ ಈ ಕಡೆ, ಇನ್ನು ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಮಕ್ಕಳೇ, ಇನ್ನು ಈ ಕಡೆ.
ಹಾಂ, ಎಸ್, ಹಾಂ, ಎಸ್ ಎಸ್ ಎಸ್, ಓಕೆ.
ಬನ್ನಿ, ನೋಡ್ರಾ? ಓಕೆನಾ?
ಈ ಕಡೆ ಸೈಡಿಗೆ ಬನ್ನಿ.
ಹಾಂ, ಈ ಕಡೆ ನೋಡಿ ಮೇಡಮ್.
ವರುಣ್ ಶೆಟ್ಟಿ.
ಸ್ವಲ್ಪ ಈ ಕಡೆ ನೋಡಿ ಎಲ್ಲರೂ. ಹಾಂ ಹಾಂ. ಆಗಿಲ್ಲ ಸರ್, ಒಂದು ನಿಮಿಷ. ಒಂದು ನಿಮಿಷ, ಅಲ್ಲೇ ಇರಲಿ, ಮಕ್ಕಳು ತೆಗಿತಾರೆ. ಅವರಿಗೆ ಅದಕ್ಕೊಂದು ಪೀರಿಯಡ್ ಇದೆ ಅಲ್ಲ ಮೇಡಮ್, ಇರಿ, ತೆಗಿತಾರೆ.